ಇವನಿಗೆ ಮಾತು ಬರಲ್ಲ ಅಂತ, ಬಟ್ ಇವನು ಅಂಗವಿಕಲ, ಇವನು ದೇವಮಾನವ ಅಂತ ಕರೆಯೋಣ ನಾವು. ಯಾರು ಮಾತು ಬರಲ್ಲ, ಯಾರಿಗೆ ಕಣ್ಕಾಣಲ್ಲ, ಅವ್ರು ನಾವು ದೇವಮಾನವರು ಅಂತ. ಹೇಗೆ ಅವ್ರು ಯಾರ ಬಗ್ಗೆ ಮಾತಾಡಲ್ಲ, ಯಾರಿಗೆ ಬ್ಯಾಡ್ ಮೆಸೇಜ್ ಮಾಡಲ್ಲ, ಯಾರು ಸಿಗೋಗಲ್ಲ ಅವ್ರು. ಇವ್ರು ಏನಂತ ಕರೆಯೋಣ ನಾವು? ದೇವಮಾನವರು. ದೇವಮಾನವಾಗಿ ನಮ್ಮ ದೇಶಕ್ಕೆ ಕಂಚಿನ ಪದಕ ತಗೊಂಬಂದಾರಂತೆ. ನನ್ನ ತಮ್ಮಗೊಂದ್ಸರಿ ಜೋರಾಗಿ ಎಲ್ಲ ಕೈ ಕ್ಲಾಸ್ ಹಾಕ್ಬಿಡಿ, ಹೌದಾ? ಇನ್ನ ಪ್ರೀತಿಯ ಒಂದು ಅಂತರ ಹಾಕ್ಕೊಡ್ತೀನಿ ನನ್ನ ತಮ್ಮಗೆ, ಆಗ್ಬೋದಾ? ಇದು ಅಂತ ದುಡ್ಡು ಬೇಡಕ. ಯಾವ ಊರಕ್ಕ ನಿಂದು? ಕಾಮನ್ಕೆರೆ. ಓ, ನಮ್ಮರೇ ಇದ್ರೆ ಹಾಗೆ ಒಂದು ಫೋಟೋ ಬೇರೆ ಕೊಡ್ತೀನಿ ನನ್ನ ತಮ್ಮಗೆ. ಹೌದಾ? ಎಲ್ಲ ಕ್ಲಾಸ್ ಹಾಕಿ ನಾನು ಮುತ್ತು ಕೊಟ್ಬಿಡ್ತೀನಿ, ಆಗ್ಬೋದಾ? ಇವರು ದೇವಮಾನವರು ಅಂತ ಕರೀತಾನೆ ಇವ್ರನ್ನ. ಜೋರ.
ನೆಕ್ಸ್ಟು ರಕ್ಷಣಾ ಶಾಲಾ.
ಇನ್ನು ಉತ್ತಮ ಸ್ಥಾನಕ್ಕೆ ಹೋಗ್ಲಿ, ನಿಮ್ಮೆಲ್ಲ ಪ್ರೋತ್ಸಾಹ ಇರಲಿ. ಕ್ಲಾಸ್ ಹೊಡಿರಿ, ಎಲ್ಲ ಮಧ್ಯೆ ದೊಡ್ಡ ಕ್ಲಾಸ್ ಹಾಕ್ತೀರಾ, ಹಾಕ್ರಿ. ಅಲ್ಲ, ದೇಶಕ್ಕೆ ಹೆಸರು ಕ್ಲಾಸ್ ಹೊಡೆಯಲ್ಲ, ಯಾವ್ದಾರ ಮದುವೆ ಚೋಟು ಡ್ಯಾನ್ಸ್ ಹೊಡೋದ್ರೆ ಗಂಡ ಹೆಂಡತಿ ಹೆಂಗ್ ಹಾಕ್ಯಂತೀರ ಫೋಟೋಗಳ, ಅಲ್ವಾ? ಏನ್ರಯ್ಯ ನೀವೆಲ್ಲ? ಹಾ, ಜರ ಹೊಡೆಯ ಒಂದ್ಸರಿ, ಇನ್ನೊಂದ್ಸರಿ ಹೊಡೆಯೋಣ ಇವನಿಗೋಸ್ಕರ. ಅಲ್ವಾ? ಅಭಿಮಾನ ಎಲ್ಲಿದೆ? ಮನ್ಸಲ್ಲಿದೆ, ಮನ್ಸಲ್ಲಿ. ಇನ್ನು ಉತ್ತಮ ಸ್ಥಾನಕ್ಕೆ ಬರಲಿ, ದೇವ್ರಿಗೆ ಆಯಸಾರ ಕೊಡಲಿ. ಅಮ್ಮ, ನಿಮ್ಮ ಮಗನಿಗೆ ದೇವ್ರ ಆಯಸಾರ ಕೊಡಲಿ. ಏನೇ ಕಷ್ಟ ದಯವಿಟ್ಟು ನನ್ನ ಮೀಟ್ ಮಾಡಿ. ಬಾ.
ಬೆಂಗಳೂರಲ್ಲಿ ವರ್ಕ್ ಮಾಡ್ತೀವಿ.
ಎಲ್ಲರೂ ವರ್ಕ್ ಮಾಡಲಿ. ನಾನೇ ಬರ್ತೀನಿ ಕರೆದ್ರೆ. ನಾನೇ ಮೊನ್ನೆ ಬಂದಿದ್ದಲ್ಲ, ಎದಕ್ಕೆ ಹಾಸ್ಪಿಟ್ಲು? ಜಯದೇವ ಹಾಸ್ಪಿಟ್ಲ್ ನಾನೇ ಬಂದಿದ್ದೆ ಮೊನ್ನೆ 11 ಗಂಟೆ ರಾತ್ರಿ. ಯಾರಿಗಾರು ಬರ್ತಿದ್ಯಾ? ಬೆಳಗ್ಗೆ 5 ಗಂಟೆ ವಾಪಸ್ ಬಂದೆ. ಈ ಕಡೆ ನಿಧಿ ಕೊಡಲ್ಲ, ಓದಂತ ಮಕ್ಳಿಗೆ ಮಾತ್ರ.